ಕೋಲಾರ ಆರ್.ಟಿ.ಒ ವೇಣುಗೋಪಾಲ ರೆಡ್ಡಿ ರವರಿಂದ ವಿಶೇಷ ಕಾರ್ಯಾಚರಣೆ, ಖಾಸಗಿ ಬಸ್ಗಳ ತಪಾಸಣೆ. ಕೋಲಾರ ಜಿಲ್ಲೆಯಲ್ಲಿ ಸಂಚರಿಸುವ ಖಾಸಗಿ ಬಸ್ಗಳ ಬಗ್ಗೆ ಸಾರಿಗೆ ಆಯುಕ್ತರ ಕಚೇರಿಗೆ ಬಂದ ದೂರುಗಳ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಎಂ ವೇಣುಗೋಪಾಲ್ ರೆಡ್ಡಿ ನೇತೃತ್ವದಲ್ಲಿ ವಿಶೇಷ ತಂಡ ನಗರದ ಕೊಂಡರಾಜನಹಳ್ಳಿ ಬಳಿ ವಿಶೇಷ ಕಾರ್ಯಾಚರಣೆ ನಡೆಸಿ ಖಾಸಗಿ ಬಸ್ಗಳ ದಾಖಲೆಗಳನ್ನು ಪರಿಶೀಲನೆ ನಡೆಸಿದರು. ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಮಾತನಾಡಿದ ಆರ್ಟಿಒ ವೇಣುಗೋಪಾಲ್ ರೆಡ್ಡಿರವರು, ಸಾರಿಗೆ ಆಯುಕ್ತರ ಕಚೇರಿಗೆ ಖಾಸಗಿ ಬಸ್ಗಳ ಬಗ್ಗೆ ಬಂದ ದೂರಿನ ಹಿನ್ನೆಲೆಯಲ್ಲಿ ಆಯುಕ್ತರ ಕಚೇರಿ ನೇಮಿಸಿರುವ ವಿಶೇಷ ತಂಡ ತಪಾಸಣೆ ಕೈಗೊಂಡಿದ್ದು, ದಾಖಲೆಗಳನ್ನು ಪರಿಶೀಲನೆ ಮಾಡುತ್ತಿರುವುದಲ್ಲದೆ ಸಮರ್ಪಕ ದಾಖಲೆಗಳು ಇಲ್ಲದ ಖಾಸಗಿ ಬಸ್ಗಳಿಗೆ ದಂಡ ಹಾಗೂ ನೋಟಿಸ್ ನೀಡುತ್ತಿರುವುದಾಗಿ ತಿಳಿಸಿದರು. ಮುಂದಿನ ಹದಿನೈದು ದಿನಗಳಲ್ಲಿ ಶಾಲಾ ಕಾಲೇಜುಗಳ ಬಸ್ ಮತ್ತು ಆಟೋಗಳ ದಾಖಲೆಗಳನ್ನು ನವೀಕರಿಸಲು ಅವಕಾಶ ನೀಡಿದ್ದು, ಹದಿನೈದು ದಿನಗಳ ನಂತರ ಪರಿಶೀಲನೆ ನಡೆಸಿ ಕಾನೂನು ಕ್ರಮ ಜರುಗಿಸುವುದಾಗಿ ಎಚ್ಚರಿಕೆ ನೀಡಿದರು. ಪ್ರತಿ ಶಾಲಾ ಕಾಲೇಜುಗಳ ಬಸ್ಗಳು ತೆರಿಗೆ ಕಟ್ಟಿರಬೇಕು, ಡ್ರೈವರ್ಗಳು ತಮ್ಮ ಡ್ರೈವಿಂಗ್ ಲೈಸೆನ್ಸ್ ನವೀಕರಿಸಬೇಕು, ಮಕ್ಕಳ ಹಿತದೃಷ್ಟಿಯಿಂದ cabin camera, G P S speed governor, ಬೆಂಕಿ ನಂದಿಸುವ ಉಪಕರಣ ಅಳವಡಿಸಿರಬೇಕು ಹಾಗೂ ಪ್ರಥಮ ಚಿಕಿತ್ಸೆಗೆ ಅವಶ್ಯ ಇರುವ ಔಷಧಿಗಳಿರುವ ಪೆಟ್ಟಿಗೆ ಹೊಂದಿರಬೇಕು. ಆಟೋಗಳು ಅನುಮತಿ ಇರುವಷ್ಟು ಮಕ್ಕಳನ್ನು ಮಾತ್ರ ಕರೆದುಕೊಂಡು ಹೋಗಲು ಅವಕಾಶ ಇದ್ದು, ಹೆಚ್ಚಿನ ಮಕ್ಕಳನ್ನು ಆಟೋಗಳಲ್ಲಿ ತುಂಬಿಕೊಂಡು ಹೋದರೆ ಕಾನೂನು ರೀತಿ ಕ್ರಮ ಕೈಗೊಂಡು ದಂಡ ವಿಧಿಸುವುದಲ್ಲದೆ ಆಟೋ ಲೈಸೆನ್ಸ್ ರದ್ದುಪಡಿಸಲಾಗುವುದೆಂದು ತಿಳಿಸಿದರು. ವಿಶೇಷ ಕಾರ್ಯಾಚರಣೆಯಲ್ಲಿ ಸಾರಿಗೆ ಅಧಿಕಾರಿಗಳಾದ ಎಂ ಮುನಿಕೃಷ್ಣ, ಬಿಎನ್ ಅರುಣ ಹಾಗೂ ಸಿಬ್ಬಂದಿ ಭಾಗವಹಿಸಿದ್ರು.
ಮಾಡ್ತಿದ್ದೀರಾ ಏನು ಯಾವ ಉದ್ದೇಶಕ್ಕೆ ಸರ್?
ಸರ್, ನಮ್ಮಲ್ಲಿ ಈಗ ಈ ಖಾಸಗಿ ವಾಹನಗಳು, ಕಾಂಟ್ರಾಕ್ಟ್ ಕ್ಯಾರೇಜ್ಗಳು, ಇ I T school ಬಸ್ಗಳು ಮತ್ತು ಆಟೋ ರಿಕ್ಷಾಗಳು, ಇದ್ರ ಮೇಲೆ ಆ, ಸು- ಸುಮಾರು ಕಂಪ್ಲೇಂಟ್ಸ್ ಇದೆ ಸರ್. ಹಾಗಾಗಿ ಆ ಕಂಪ್ಲೇಂಟ್ಸ್ ಇರೋದ್ರಿಂದ ನಮಗೆ ಈಗ ವಿಶೇಷ ತಪಾಸಣೆ ನಡೆಸ್ತಾ ಇದ್ದೀವಿ. ಹಾಗಾಗಿ ಯಾವ ವಾಹನ ವಾಹನಗಳಿಗೆ ದಾಖಲೆಗಳು ಪರಿಶೀಲನೆ ಮಾಡಿ, ಯಾವ ವಾಹನ ದಾಖಲೆ ಇರ್ತ ವಾಹನಗಳಿಗೆ ನಾವು ಇದೇ ದಾಖಲೆ ಇದು ಕೇಸ್ಗಳನ್ನ ಬುಕ್ ಮಾಡ್ತಾ ಇದ್ದೀವಿ.
ಸರ್, ಇದು ನಾವು ಈ ಕಾರ್ಯಾಚರಣೆ ಅದು ಅಟ್ಲೀಸ್ಟ್ ಒಂದು ತಿಂಗಳಿಗೆ ಹದಿನೈದು ದಿವಸಕ್ಕೆ ಸರಿ ಮಾಡಿದ್ರೆ ಒಳ್ಳೇದು ಅಂತ ಸಾರಿಗೆ ಅಭಿಪ್ರಾಯ ಇದೆ.
ಹೌದು ಸರ್. ಇದು
ಬಟ್ ಆದರೆ ನೀವು ಯಾವಾಗೋ ಒಂದು ಸಾರಿ ಮಾಡಿದ್ರೆ ಪ್ರಯೋಜನ ಇಲ್ಲ ಸರ್.
ಅಲ್ಲ, ಇದು ಇದು ನಮಗೆ ಕಂಪ್ಲೇಂಟ್ಸ್ ಬಂದಿರೋದ್ರಿಂದ ನಮ್ಮ ಹೆಡ್ ಆಫೀಸಿಂದಾನೇ ನಮಗೆ ಇದು ಸ್ಕ್ವಾಡ್ ಅಂತ ಮಾಡಿ ಈಗ ಸ್ಕ್ವಾಡ್ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇದು ವಿಶೇಷ ತಪಾಸಣೆ ನಡೀತಾ ಇದೆ. ರೆಗ್ಯುಲರ್ ಆಗಿ ನಮಗೆ ದಿವಸ ನಡೀತಾನೆ ಇದೆ.
ಮತ್ತೆ ಶಾಲಾ ಮಕ್ಕಳು ತುಂಬಿಕೊಂಡು, ಈಗ ಆಟೋಗಳಂತೂ ತುಂಬಿಕೊಂಡು ವಿಪರೀತ ಹೋಗ್ತದೆ. ಇನ್ನು ಟ್ರಾಫಿಕ್ ಕೂಡ ಕೇಸುಗಳು ಹಾಕಿದ್ದಾರೆ. ಯಾಕೆ ಅಂಥ ಗಾಡಿಗಳು ಯಾಕೆ ಸರ್ ಸೀಸ್ ಮಾಡ್ತಾರೆ?
ಅದು ಅದು ಸಹ ಈಗ ಚೆಕ್ ಮಾಡ್ತಾ ಇದ್ದೀವಿ ನಾವು. ಅವ್ರಿಗೆ ಆಲ್ರೆಡಿ ನಾವು ಇಂಟಿಮೇಷನ್ ಕೊಟ್ಟಿದ್ದೀವಿ. ನಿಮ್ಮ ಶಾಲಾ ವಾಹನಗಳನ್ನ ಇದು ಎಷ್ಟು ಸೀಟಿಂಗ್ ಕೆಪಾಸಿಟಿ ಇದೆ ಅಷ್ಟು ಮಾತ್ರ ಹಾಕೊಂಡು ಓಡಿಸ್ಬೇಕಂತೇಳಿ ನಾವು ಆಲ್ರೆಡಿ ತಿಳಿಸಿದ್ದೀವಿ. ಅದೇ ಹೆಚ್ಚುವರಿ ಹಾಕೊಂಡು ಹೋದಾಗ ನಾವು ಅದ್ರ ಬಗ್ಗೆ ಎಲ್ಲ ಕ್ರಮ ತಗೊಳ್ತಾ ಇದ್ದೀವಿ.
ಮತ್ತೆ ಶಾಲಾ ಶಾಲಾ ವಸ್ತು ಇದು ಶಾಲಾ ವಾಹನಗಳು ತುಂಬಾ ಹಳೆವು ಇದೆ ಸರ್, ಅದರಲ್ಲಿ ತುಂಬಿಸ್ಕೊಂಡು ಹೋಗ್ತಾರೆ.
ಹೌದು ಸರ್. ಅದಕ್ಕೆ ಹದಿನೈದು ವರ್ಷ ಹದಿನೈದು ವರ್ಷ ಆದ ನಂತರ ಅದನ್ನ ಸ್ಕ್ರ್ಯಾಪ್ ಮಾಡ್ಬೇಕಂತ ಇದೆ ಕಾನೂನಲ್ಲಿ. ನಾವು ಅದು ಕೂಡ ನಾವು ತಪಾಸಣೆ ಮಾಡಿ ಅಂತ ಗಾಡಿಗಳಿದ್ದಲ್ಲಿ ನಾವು ಅದನ್ನ ಸೀಸ್ ಮಾಡ್ತಾ ಇದ್ದೀವಿ.
ಆಟೋ ರಿಕ್ಷಾಗಳು ಮತ್ತು ಇ ಐ ಬಿ ಬಸ್ಗಳಿಗೆ ಆ, ವಾಹನ ದಾಖಲೆಗಳು ಚಾಲ್ತಿಯಲ್ಲಿಲ್ಲ ಅಂತೇಳಿ ನಮಗೆ ಈಗ ದೂರುಗಳು ಬಂದಿದೆ. ಹಾಗಾಗಿ ನಾವು ಎಲ್ಲ ಶಾಲಾ ವಾಹನಗಳು ಮತ್ತು ಆಟೋ ರಿಕ್ಷಾ ವಾಹನಗಳಿಗೆ ಹದಿನೈದು ದಿವಸ ಕಾಲಾವಕಾಶ ಕೊಡ್ತಾ ಇದ್ದೀವಿ. ಅದರೊಳಗೆ ತಮ್ಮ ತಮ್ಮ ದಾಖಲೆಗಳನ್ನು ಚಾಲ್ತಿಯಲ್ಲಿ ಇಟ್ಕೊಬೇಕಾಗಿ ನಾವು ಎಲ್ಲರ ಆ, ಇದು ವಾಹನ ಚಾಲಕರಿಗೆ ಹಾಗೂ ವಾಹನ ಮಾಲಕರಿಗೆ ವಿನಂತಿ ಮಾಡ್ಕೊತಾ ಇದ್ದೀವಿ ಸರ್. ಹದಿನೈದು ದಿವಸ ನಾವು ಕಾಲಾವಕಾಶ ಕೊಟ್ಟಿದ್ದೀವಿ.
ನಂತರ ದಂಡ ವಿಧಿಸ್ತೀರಾ ಏನು?
ಆ, ನಾವು ಮತ್ತೆ ನಾವು ಆ, ವಿಶೇಷ ತಪಾಸಣೆ ನಡೆಸ್ತೀವಿ. ಆಗ ಯಾವ್ದಾದ್ರು ದಾಖಲೆಗಳು ಮುಗ್ದೋಗಿರೋ ಅವಧಿ ಇಲ್ಲ ಅಂತ ವಾಹನ ನಾವು ಕಾನೂನು ರೀತಿಯಲ್ಲಿ ಕ್ರಮ ತಗೋತೀವಿ ಸರ್.
ಆಯ್ತು ಸರ್.